ಸ್ನೇಹಿತರೆ, ಆರನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK classes ಸ್ವಾಗತ. ಈ ತರಗತಿಯಲ್ಲಿ ಗಣಿತ ಪ್ರಕಾಶ ಪಠ್ಯಪುಸ್ತಕದ ಭಾಗ ಎರಡರಲ್ಲಿ ಬರ್ತಕ್ಕಂಥ ಘಟಕವಾದ ಸೊನ್ನೆಯ ಮತ್ತೊಂದು ಬದಿ ಈ ಘಟಕಕ್ಕೆ ಸಂಬಂಧಿಸಿದಂತೆ ಪೇಜ್ ನಂಬರ್ ಒನ್ನೂರ ಇಪ್ಪತ್ತರಿಂದ ನೂರ ಇಪ್ಪತ್ತೈದರವರೆಗೆ ಇರ್ತಕ್ಕಂಥ ಮಧ್ಯದ ಲೆಕ್ಕಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದರೆ ತಪ್ಪೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ಗಣಿತ ಪ್ರಕಾಶ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ಪೇಜ್ ನಂಬರ್ ನೂರ ಇಪ್ಪತ್ತರ ಮಧ್ಯದ ಲೆಕ್ಕಗಳನ್ನು ಚರ್ಚೆ ಮಾಡೋಣ. ಲೆಕ್ಕಾಚಾರ ಮಾಡಿ. ಈ ಮೇಲಿನ ಸಂಖ್ಯಾರೇಖೆಯಲ್ಲಿ ಮೂರು ಧನ ಸಂಖ್ಯೆಗಳನ್ನು ಮೂರು ಋಣ ಸಂಖ್ಯೆಗಳನ್ನು ಗುರುತಿಸಿ. ನೋಡಿ, ಸೊನ್ನೆಯಿಂದ ಬಲಭಾಗಕ್ಕೆ ಬಂದಾಗೆಲ್ಲ ಧನ ಸಂಖ್ಯೆಗಳಾಗ್ತಾವೆ, ಸೊನ್ನೆಯಿಂದ ಎಡಭಾಗಕ್ಕೆ ಬಂದಂಗೆಲ್ಲ ಋಣ ಸಂಖ್ಯೆಗಳಾಗ್ತಾವು. ನಂಗಾರ ನಾ ಗುರುತು ಮಾಡಿರ್ತಕ್ಕಂಥ ಧನ ಸಂಖ್ಯೆಗಳು ಎರಡು, ಮೂರು, ನಾಲ್ಕು. ಇನ್ನು ಋಣ ಸಂಖ್ಯೆಗಳು ಮೈನಸ್ ಎರಡು, ಮೈನಸ್ ಮೂರು, ಮೈನಸ್ ನಾಲ್ಕು ಆಗಿರ್ತದೆ. ಇಲ್ಲಿ ನೀವು ಯಾವುದಾದ್ರೂ ಮೂರು ಕೊಟ್ಟು ಸೊನ್ನೆಯಿಂದ ಎಂಟರವರೆಗೆ ಧನ ಸಂಖ್ಯೆಗಳು ಯಾವುದಾದ್ರೂ ಒಂದನ್ನು ಕೂಡಿಸ್ಬೋದು. ಇನ್ನು ಜೀರೋದಿಂದ ಎಡಭಾಗಕ್ಕೆ ಬಂದಂಥ ಎಲ್ಲ ಋಣ ಸಂಖ್ಯೆ ಯಾವುದಾದ್ರೂ ಮೂರನ್ನು ನೀವು ಗುರುತಿಸ್ಕೊಳ್ಬೋದು. ಮೇಲಿನ ಸಂಖ್ಯಾ ರೇಖೆಯಲ್ಲಿ ಗುರುತಿಸಲಾದ ಮೂರು ಋಣ ಸಂಖ್ಯೆಗಳನ್ನ ಬಾಕ್ಸ್ಗಳಲ್ಲಿ ಬರೆಯಿರಿ. ಮೂರು ಋಣ ಸಂಖ್ಯೆಗಳು ಮೈನಸ್ ಎರಡು, ಮೈನಸ್ ಮೂರು, ಮೈನಸ್ ನಾಲ್ಕು, ಮೈನಸ್ ಎರಡು, ಮೈನಸ್ ಮೂರು, ಮೈನಸ್ ನಾಲ್ಕು. ಎರಡು ಮೂರಕ್ಕಿಂತ ಮೈನಸ್ ಮೂರಕ್ಕಿಂತ ದೊಡ್ಡದಾಗಿದೆ ಏಕೆ? ಮೈನಸ್ ಎರಡು ಮೂರಕ್ಕಿಂತ ಚಿಕ್ಕದಾಗಿದೆ ಏಕೆ ಅಂತ ಕೇಳಿದಾರೆ. ಇಲ್ಲಿ ನೋಡ್ರಿ, ಎರಡು ಧನ ಪೂರ್ಣಾಂಕ ಮೈನಸ್ ಮೂರು ಋಣ ಪೂರ್ಣಾಂಕ ಆಗಿರೋದ್ರಿಂದ ಧನ ಪೂರ್ಣಾಂಕದ ಬೆಲೆ ಋಣ ಪೂರ್ಣಾಂಕಕ್ಕಿಂತ ಹೆಚ್ಚಾಗಿರ್ತದ. ಇವುಗಳ ಬೆಲೆ ಎಷ್ಟು ನೋಡೋಣ. ಇವುಗಳ ಬೆಲೆ ಒಂದೇದು ಮೈನಸ್ ಐದು ಪ್ಲಸ್ ಜೀರೋ, ಮೈನಸ್ ಒಂದು ಪ್ಲಸ್ ಮೈನಸ್ ಐದು ಪ್ಲಸ್ ಜೀರೋದಲ್ಲಿ ಕೂಡಿಸಿದಾಗ ಜೀರೋದಲ್ಲಿ ಯಾವುದೇ ಬೆಲೆಯನ್ನು ಕೂಡಿಸಿದಾಗ ಅದೇ ಬೆಲೆ ಬರ್ತಕ್ಕಂಥದ್ದು. ಯಾಕಂದ್ರೆ ಸೊನ್ನೆ ಸಂಕಲನ ಅನಿಯಮಿತ ಅಂಶ ಆಗಿರೋದ್ರಿಂದ ಅದಕ್ಕೆ ಯಾವುದೇ ಸಂಖ್ಯೆಯನ್ನು ಕೂಡಿಸಿದಾಗ ಅದೇ ಸಂಖ್ಯೆ ಬರ್ತದೆ. ಆದ್ರಿಂದ ಮೈನಸ್ ಐದು ಪ್ಲಸ್ ಜೀರೋ ಅಂದ್ರೆ ಮೈನಸ್ ಐದೇ ಬರ್ತಕ್ಕಂಥದ್ದು. ಇನ್ನು plus seven plus or minus seven, plus seven plus or minus seven ಅಂದ್ರೆ plus into minus minus seven ಆಗ್ತದೆ. ಪ್ಲಸ್ ಏಳು ಮೈನಸ್ ಏಳರಲ್ಲಿ ಕಳೆದಾಗ ಸೊನ್ನೆ ಬರ್ತಕ್ಕಂಥದ್ದು.
ಮೈನಸ್ ಹತ್ತು ಪ್ಲಸ್ ಇಪ್ಪತ್ತು, ಒಂದು ಧನ ಪೂರ್ಣಾಂಕ ಒಂದು ಋಣ ಪೂರ್ಣಾಂಕ ಇದ್ದಾಗ ಧನ ಪೂರ್ಣಾಂಕದಲ್ಲಿ ಋಣ ಪೂರ್ಣಾಂಕ ಕಳೆದಾಗ ಇಪ್ಪತ್ತರಲ್ಲಿ ಹತ್ತನ್ನು ಕಳೆದಾಗ ಹತ್ತು ಬರ್ತಕ್ಕಂಥದ್ದು. ಇನ್ನು ಹತ್ತು ಮೈನಸ್ ಇಪ್ಪತ್ತು, ಹತ್ತು ಮೈನಸ್ ಇಪ್ಪತ್ತು ಅಂದಾಗ ಒಂದು ಧನ ಪೂರ್ಣಾಂಕ ಒಂದು ಋಣ ಪೂರ್ಣಾಂಕ, ಋಣ ಪೂರ್ಣಾಂಕ ಧನ ಪೂರ್ಣಾಂಕ ಆದಾಗ ಇಲ್ಲೂ ಹತ್ತು ಬರ್ತಕ್ಕಂಥ, ಅದ್ರ ದೊಡ್ಡ ಸಂಖ್ಯೆಗೆ ಮೈನಸ್ ಇರೋದ್ರಿಂದ ಮೈನಸ್ ಚಿಹ್ನೆ ಬರ್ತಕ್ಕಂಥದ್ದು. ಮೈನಸ್ ಇಪ್ಪತ್ತು ಪ್ಲಸ್ ಹತ್ತು ಅಂದಾಗ ಮೈನಸ್ ಹತ್ತು ಬರ್ತಕ್ಕಂಥದ್ದು. ಇನ್ನು ಏಳು ಮೈನಸ್ ಆಫ್ ಮೈನಸ್ ಏಳು ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಏಳು ಪ್ಲಸ್ ಏಳು ಹದಿನಾಲ್ಕು ಆಗ್ತದ. ಮೈನಸ್ ಎಂಟು ಮೈನಸ್ ಆಫ್ ಮೈನಸ್ ಹತ್ತು, ಮೈನಸ್ ಎಂಟು ಮೈನಸ್ ಪ್ಲಸ್ ಹತ್ತು, ಪ್ಲಸ್ ಹತ್ತರಲ್ಲಿ ಮೈನಸ್ ಎಂಟು ಕಳೆದಾಗ ಎರಡು ಬರ್ತಕ್ಕಂಥದ್ದು. ಲೆಕ್ಕಾಚಾರ ಮಾಡಿ ಟೋಕನ್ಗಳನ್ನು ಬಳಸಿ ಸಂಕಲನಗಳನ್ನು ಪೂರ್ಣಗೊಳಿಸಿ. ಪ್ಲಸ್ ಆರು ಪ್ಲಸ್ ನಾಲ್ಕು, ಪ್ಲಸ್ ಆರು ಪ್ಲಸ್ ನಾಲ್ಕು ಮಾಡಿದಾಗ ಆರಲ್ಲಿ ನಾಲ್ಕು ಕೂಡಿಸಿದಾಗ ಹತ್ತು ಬರ್ತಕ್ಕಂಥದ್ದು. ಆರು ಟೋಕನ್ಗಳು ಅದರಲ್ಲಿ ನಾಲ್ಕು ಟೋಕನ್ಗಳನ್ನು ಪ್ಲಸ್ಗಳನ್ನು ಕೂಡಿಸಿದಾಗ ಹತ್ತು ಬರ್ತಕ್ಕಂಥದ್ದು. ಇನ್ನು ಎರಡನೇದು ಮೈನಸ್ ಮೂರು ಪ್ಲಸ್ ಆರ್ ಮೈನಸ್ ಎರಡು, ಆಗ ಮೈನಸ್ ಐದು ಬರ್ತದೆ. ಯಾಕೆ ಮೈನಸ್ ಮೂರು ಮೈನಸ್ ಎರಡು ಅಂದ್ರೆ ಮೈನಸ್ ಐದು ಬರ್ತದೆ. ಮೈನಸ್ ಐದು ಅಂದಾಗ ಇಲ್ಲಿ ಐದು ಋಣ ಪೂರ್ಣಾಂಕ ಕೂಡಿಸ್ಬೇಕು. ಮೈನಸ್ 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 ಟೋ ಐದು ಟೋಕನ್ಗಳು. ಇನ್ನು ಪ್ಲಸ್ ಐದು ಪ್ಲಸ್ ಆರ್ ಮೈನಸ್ ಸೆವೆನ್, ಅವಾಗ ಪ್ಲಸ್ ಐದು ಟೋಕನ್ಗಳು ಮೈನಸ್ ಏಳು ಟೋಕನ್ಗಳು, ಆಗ ಮೈನಸ್ ಎರಡು ಬರ್ತಕ್ಕಂಥದ್ದು. ಎಷ್ಟು ಬರ್ತದೆ? ಮೈನಸ್ ಎರಡು. ಉತ್ತರ ಮೈನಸ್ ಎರಡು. ಇನ್ನು ಮೈನಸ್ ಎರಡು ಪ್ಲಸ್ ಆರು, ಮೈನಸ್ ಎರಡು ಅಂದಾಗ ಮೈನಸ್ ಎರಡು ಪ್ಲಸ್ ಆರುಗಳು ಅಂದಾಗ ಬರ್ತಕ್ಕಂಥದ್ದು. ಈಗ ಉತ್ತರ ಪ್ಲಸ್ ಆರಲ್ಲಿ ಮೈನಸ್ ಎರಡು ಕಳೆದಾಗ ನಾಲ್ಕು ಬರ್ತಕ್ಕಂಥದ್ದು. ಉತ್ತರ ನಾಲ್ಕು. ಮುಂದಿನ ಎರಡು ಟೋಕನ್ಗಳಲ್ಲಿ ಶೂನ್ಯ ಜೋಡಿಗಳನ್ನು ರದ್ದುಗೊಳಿಸಿ. ಪ್ರತಿ ಸಂದರ್ಭದಲ್ಲಿ ಲಿಫ್ಟ್ನ ಪರಿಚಾಲಕ ಯಾವ ಮಹಡಿಯಲ್ಲಿರುತ್ತಾನೆ? ಪ್ರತಿ ಸಂದರ್ಭದಲ್ಲಿ ಸೂಕ್ತವಾದ ಸಂಕಲನ ಕ್ರಿಯೆ ಯಾವುದು ಅಂತ ಕೇಳಿದರು. ಇಲ್ಲಿ ಒಂದನೇದ್ರು ಮೂರು ಟೋಕನ್ಗಳು ಪ್ಲಸ್ ಧನ ಟೋಕನ್ಗಳು, ಐದು ಋಣ ಟೋಕನ್ಗಳು ಅದಾವು. ಅದರ ಲಿಫ್ಟ್ ಪರಿಚಾಲಕ ಮೈನಸ್ ಎರಡನೇ ಮಹಡಿನಲ್ಲಿ ಇರ್ತಾನೆ. ಯಾಕಂದ್ರೆ ಪ್ಲಸ್ ಮೂರು ಪ್ಲಸ್ ಆರ್ ಮೈನಸ್ ಐದು ಅಂದಾಗ ಮೈನಸ್ ಐದರಲ್ಲಿ ಪ್ಲಸ್ ಮೂರು ಕಳೆದಾಗ ಮೈನಸ್ ಎರಡು ಬರ್ತಕ್ಕಂಥದ್ದು. ಅದಕ್ಕಂದ್ರೆ ಮೈನಸ್ ಎರಡನೇ ಮಹಡಿಯಲ್ಲಿ ಅದಾವು.
ಮುಂದಿನ ಎರಡು ಟೋಕನ್ಗಳಲ್ಲಿ ಶೂನ್ಯ ಜೋಡಿಗಳನ್ನು ರದ್ದುಗೊಳಿಸಿ. ಪ್ರತಿ ಸಂದರ್ಭದಲ್ಲಿ ಲಿಫ್ಟ್ನ ಪರಿಚಾಲಕ ಯಾವ ಮಹಡಿಯಲ್ಲಿರುತ್ತಾನೆ? ಪ್ರತಿ ಸಂದರ್ಭದಲ್ಲಿ ಸೂಕ್ತವಾದ ಸಂಕಲನ ಹೇಳಿಕೆ ಯಾವುದು ಅಂತ ಕೇಳಿದರು. ಈಗ ಪ್ಲಸ್ಗಳು ಆರು ಅದಾವು, ಮೈನಸ್ ಮೂರು ಅದಾವು. ಆಗ ಲಿಫ್ಟ್ನ ಪರಿಚಾಲಕ ಮೂರನೇ ಮಹಡಿಯಲ್ಲಿ ಅದ. ಆರಲ್ಲಿ ಮೈನಸ್ ಮೂರನ್ನು ಕಳೆದಾಗ ಮೂರು ಬರ್ತಕ್ಕಂಥದ್ದು. ಲೆಕ್ಕಾಚಾರ ಮಾಡಿ. ಟೋಕನ್ಗಳನ್ನು ಬಳಸಿ ಮುಂದಿನ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ನೀವು ಈಗ ತಿಳಿದಿರುವ ಇತರ ವಿಧಾನಗಳಿಗೆ ಅದೇ ಫಲಿತಾಂಶವನ್ನು ಪಡೆದಿರಾ ಎಂದು ಪರಿಶೀಲಿಸಿ. ಪ್ಲಸ್ ಹತ್ತು ಮೈನಸ್ ಆಫ್ ಪ್ಲಸ್ ಸೆವೆನ್. ಆಗ ಹತ್ತರಲ್ಲಿ ಏಳು ಕಳೆದಾಗ ಮೂರು ಬರ್ತಕ್ಕಂಥದ್ದು. ಪ್ಲಸ್ ಟೋಕನ್ಗಳು ಹತ್ತು ತಗೋಬೇಕು, ಮೈನಸ್ ಟೋಕನ್ಗಳನ್ನು ಏಳು ತಗೋಬೇಕಾಗ್ತದೆ. ಆಗ ಉಳಿದ ಟೋಕನ್ಗಳ ಸಂಖ್ಯೆ ಮೂರು ಉಳಿತಕ್ಕಂಥದ್ದು. ಇನ್ನು ಬಿ ಕ್ವಶನು ಮೈನಸ್ ಎಂಟು ಮೈನಸ್ ಆಫ್ ಮೈನಸ್ ನಾಲ್ಕು. ಮೈನಸ್ ಎಂಟು ಟೋಕನ್ಗಳನ್ನು ತಗೋರೋಣ. ಇನ್ನು ಮೈನಸ್ ಎಂಟು ಮೈನಸ್ ಪ್ಲಸ್ ನಾಲ್ಕು, ನಾಲ್ಕು ಪ್ಲಸ್ ಟೋಕನ್ಗಳನ್ನು ತಗೋರೋಣ. ಆಗ ಮೈನಸ್ ಎಂಟರಲ್ಲಿ ಮೈನಸ್ ನಾಲ್ಕು ಆದಾಗ ಮೈನಸ್ ನಾಲ್ಕು ಬರ್ತಕ್ಕಂಥದ್ದು. ಇನ್ನು ಮೂರನೇದು ಮೈನಸ್ ಒಂಬತ್ತು ಮೈನಸ್ ಆಫ್ ಮೈನಸ್ ನಾಲ್ಕು. ಆಗ ಮೈನಸ್ ಒಂಬತ್ತು ಮೈನಸ್ ಎಂಟು ಮೈನಸ್ ಪ್ಲಸ್ ನಾಲ್ಕು, ಮೈನಸ್ ಒಂಬತ್ತರಲ್ಲಿ ಮೈನಸ್ ನಾಲ್ಕು ಕಳೆದಾಗ ಮೈನಸ್ ಐದು ಬರ್ತಕ್ಕ. ಅದಕ್ಕೆ ಮೈನಸ್ ಒಂಬತ್ತು ಋಣ ಟೋಕನ್ಗಳು, ಪ್ಲಸ್ ನಾಲ್ಕು ಧನ ಟೋಕನ್ಗಳು, ಉಳಿದ ಟೋಕನ್ಗಳು ಮೈನಸ್ ಐದು. ಇನ್ನು ಮೈ ಒಂಬತ್ತು ಪ್ಲಸ್ ಒಂಬತ್ತು ಮೈನಸ್ ಆಫ್ ಪ್ಲಸ್ ಹನ್ನೆರಡು. ಈಗ ಋಣ ಧನ ಟೋಕನ್ಗಳ ಸಂಖ್ಯೆ ಒಂಬತ್ತು, ಋಣ ಟೋಕನ್ಗಳ ಸಂಖ್ಯೆ ಮೈನಸ್ ಹನ್ನೆರಡು. ಆಗ ಮೈನಸ್ ಹನ್ನೆರಡಲ್ಲಿ ಒಂಬತ್ತು ಕಳೆದಾಗ ಮೈನಸ್ ಮೂರು ಬರ್ತಕ್ಕಂಥದ್ದು, ಮೂರು ಟೋಕನ್ಗಳು ಉಳಿತಕ್ಕಂಥದ್ದು. ಲೆಕ್ಕಾಚಾರ ಮಾಡಿ. ಇಲ್ಲಿ ಮೈನಸ್ ಐದು ಮೈನಸ್ ಆಫ್ ಮೈನಸ್ ಸೆವೆನ್ ಮಾಡಿದಾಗ ಮೈನಸ್ ಎಂಟು ಮೈನಸ್ ಪ್ಲಸ್ ಸೆವೆನ್ ಪ್ಲಸ್ ಸೆವೆನ್ದಲ್ಲಿ ಮೈನಸ್ ಐದು ಕಳೆದಾಗ ಎರಡು ಬರ್ತಕ್ಕಂಥ. ಆದ್ದರಿಂದ ಐದು ಟೋಕನ್ಗಳು ಋಣ ಟೋಕನ್ಗಳು, ಆ ಏಳು ಟೋಕನ್ಗಳು ಧನ ಟೋಕನ್ಗಳು ಬರ್ತಕ್ಕಂಥ, ಉಳಿತಕ್ಕಂಥದ್ದು ಎರಡು ಟೋಕನ್ಗಳು. ಇನ್ನು ಮೈನಸ್ ಎರಡು ಮೈನಸ್ ಆಫ್ ಮೈನಸ್ ಆರು, ಮೈನಸ್ ಎಂಟು minus plus plus six minus two ಮಾಡಿದಾಗ ಆರಲ್ಲಿ ಎರಡು ಕಳೆದಾಗ ನಾಲ್ಕು. ಅದರಿಂದ ಎರಡು ಋಣ ಟೋಕನ್ಗಳು, ಆರು ಧನ ಟೋಕನ್ಗಳು, ಉಳಿತಕ್ಕಂಥ ಟೋಕನ್ಗಳು ಎರಡು. ವ್ಯವಕಲನಗಳನ್ನು ಪೂರ್ಣಗೊಳಿಸಿ. ಮೈನಸ್ ಐದು ಮೈನಸ್ ಆಫ್ ಮೈನಸ್ ಸೆವೆನ್. ಅವಾಗ ಮೈನಸ್ ಐದು ಮ ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದ, ಪ್ಲಸ್ ಸೆವೆನ್ ಬರ್ತದ. ಇನ್ನು ಒಂದು ಧನ ಪೂರ್ಣಾಂಕ ಒಂದು ಋಣ ಪೂರ್ಣಾಂಕದ ಕಳಿಬೇಕು. ಏಳರಲ್ಲಿ ಐದನ್ನು ಕಳೆದಾಗ ಎರಡು ಬರ್ತಕ್ಕಂಥದ್ದು.
ಇನ್ನು ಅದೇ ರೀತಿಯಾಗಿ ಬಿ ಹತ್ತು ಮೈನಸ್ ಹದಿಮೂರು, ಮೈನಸ್ ಹದಿಮೂರಲ್ಲಿ ಹತ್ತನ್ನು ಕಳೆದಾಗ ಮೈನಸ್ ಮೂರು, ಯಾಕಂದ್ರೆ ಋಣ ಪೂರ್ಣಾಂಕ ಧನ ಪೂರ್ಣಾಂಕ ಕಳೆದಾಗ ಮೈನಸ್ ಮೂರು ಬರ್ತಕ್ಕಂಥದ್ದು. ಇನ್ನು ಮೈನಸ್ ಏಳು ಮೈನಸ್ ಆಫ್ ಮೈನಸ್ ಒಂಬತ್ತು, ಆಗ ಮೈನಸ್ ಇಂಟು ಮೈನಸ್ ಪ್ಲಸ್ ಒಂಬತ್ತು, ಪ್ಲಸ್ ಒಂಬತ್ತರಲ್ಲಿ ಏಳನ್ನು ಕಳೆದಾಗ ಪ್ಲಸ್ ಎರಡು ಬರ್ತಕ್ಕಂಥದ್ದು. ಇನ್ನು ಪ್ಲಸ್ ಮೂರು ಮೈನಸ್ ಎಂಟು, ಮೈನಸ್ ಎಂಟರಲ್ಲಿ ಮೂರನ್ನು ಕಳೆದಾಗ ಮೈನಸ್ ಐದು ಬರ್ತಕ್ಕಂಥದ್ದು. ಇನ್ನು ಮೈನಸ್ ಎರಡು minus of minus seven, minus into minus plus seven, plus ಏಳರಲ್ಲಿ ಎರಡನ್ನು ಕಳೆದಾಗ ಐದು ಬರ್ತಕ್ಕಂಥದ್ದು. ಇನ್ನು ಎಫ್ ಬೆಲೆ F question three minus fifteen. ಈಗ ಒಂದು ಧನ ಪೂರ್ಣಾಂಕ ಒಂದು ಋಣ ಪೂರ್ಣಾಂಕದಾಗ ಕಳಿಬೇಕು. ಹದಿನೈದರಲ್ಲಿ ಮೂರು ಕಳೆದಾಗ ಹದಿಮೂರು, ದೊಡ್ಡ ಸಂಖ್ಯೆ ಮೈನಸ್ ಒಂದ ಮೈನಸ್ ಹದಿಮೂರು ಬರ್ತಕ್ಕಂಥದ್ದು. ಲೆಕ್ಕಾಚಾರ ಮಾಡಿ ಕಳೆಯಲು ಪ್ರಯತ್ನಿಸಿ. ಮೈನಸ್ ಮೂರು ಮೈನಸ್ ಆಫ್ ಪ್ಲಸ್ ಐದು, ಎಷ್ಟು ಶೂನ್ಯ ಜೋಡಿಯನ್ನು ನೀವು ಸೇರಿಸಬೇಕು ಎಂಬ ಫಲಿತಾಂಶವೇನು ಅಂತ ಕೇಳಿದಾರೆ ನೋಡ್ರಿ. ಮೈನಸ್ ಮೂರು ಮೈನಸ್ ಐದು ಮಾಡಿದಾಗ ಮೈನಸ್ ಇಂಟು ಮೈನಸ್ ಮೈನಸ್ ಎರಡು ಇದ್ದಾಗ ಋಣ ಋಣ ಪೂರ್ಣಾಂಕ ಕೂಡಿಸಾಗ ಉತ್ತರ ಬರ್ ಋಣ ಪೂರ್ಣಾಂಕ ಬರ್ತದೆ. ಆದ್ದರಿಂದ ಮೈನಸ್ ಮೂರು ಮೈನಸ್ ಐದು ಮೈನಸ್ ಎಂಟು. ಇಲ್ಲಿ ಎಂಟು ಋಣ ಪೂರ್ಣಾಂಕ ಅಂತ ತಗೋಬೇಕು, ಐದು ಧನ ಪೂರ್ಣಾಂಕವನ್ನು ತಗೋಬೇಕು. ಈಗ ಮೂರು ಶೂನ್ಯತೆಗಳನ್ನ ಜೋಡಿಗಳನ್ನ ನಾವು ಸೇರಿಸ್ಬೇಕಾಗ್ತದೆ, ಮೂರು ಶೂನ್ಯ ಜೋಡಿಗಳನ್ನ ಸೇರಿಸ್ಬೇಕಾಗ್ತದೆ. ಇನ್ನು ಬಿ ಬರ್ತಕ್ಕಂಥದ್ದು ಪ್ಲಸ್ ಎಂಟು ಮೈನಸ್ ಆಫ್ ಮೈನಸ್ ಸೆವೆನ್. ಈಗ ಧನ ಪೂರ್ಣಾಂಕಗಳು ಎಂಟು, ಋಣ ಪೂರ್ಣಾಂಕಗಳು ಏಳು. ಆವಾಗ ಏಳು ಏಳು ಪ್ಲಸ್ ಹದಿನೇಳು ಆಗ್ತದೆ. ಅವಾಗ ಅದಕ್ಕೆ ಸರಿ ಹೊಂದತಕ್ಕಂಥ ತೊಗೋಬೇಕು, ಮೈನಸ್ ಹದಿಮೂರು ಆಗ್ತದೆ. ಯಾಕಂದ್ರೆ ಇಲ್ಲಿ ಶೂನ್ಯತೆಗಳನ್ನ ಎಷ್ಟು ಸೇರಿಸ್ಬೇಕಂದ್ರೆ ನಾವು ನೋಡಿದಾಗ ಶೂನ್ಯತೆಗಳು ಋಣ ಪೂರ್ಣಾಂಕಗಳನ್ನು ಹೆಚ್ಚು ಸೇರಿಸ್ಬೇಕಾಗ್ತಕ್ಕಂಥದ್ದು. ಆಗ ಮೈನಸ್ ಮೂರು ಮೈನಸ್ ಹತ್ತು ಮೈನಸ್ ಹದಿಮೂರು ಆಗ್ತದೆ. ಇನ್ನು ಪ್ಲಸ್ ಎಂಟು ಮೈನಸ್ ಆಫ್ ಮೈನಸ್ ಸೆವೆನ್, ಅವಾಗ minus into minus plus seven, ಎಂಟು ಪ್ಲಸ್ ಏಳು ಹದಿನೈದು ಆಗ್ತದೆ. ಆದ್ದರಿಂದ ನಾವು ಇಲ್ಲಿ ಹದಿನೈದು ಹೊಂದಿಸ್ಬೇಕಾದ್ರೆ ಎಂಟು ಧನ ಪೂರ್ಣಾಂಕ ಏಳು ಋಣ ಪೂರ್ಣಾಂಕ, ಅದರಲ್ಲಿ ಅದನ್ನು ಕಳೆದಾಗ ಹದಿನೈದು ಬರ್ತಕ್ಕಂಥದ್ದು. ಮೈನಸ್ ಐದು ಮೈನಸ್ ಆಫ್ ಮೈನಸ್ ಒಂಬತ್ತು, minus into minus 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 ಎರಡು ಇದ್ರೆ ಕೂಡಿಸ್ಬೇಕು. ಮೈನಸ್ ಐದರಲ್ಲಿ ಒಂಬತ್ತನ್ನು ಕೂಡಿಸಾಗ ಮೈನಸ್ ಹದಿನಾಲ್ಕು. ಇಲ್ಲಿ ಟೋಕನ್ ಸಂಖ್ಯೆಯನ್ನು ಎಣಿಸ್ಬೇಕಾಗ್ತಕ್ಕಂಥದ್ದು.
ಇನ್ನು ಮೈನಸ್ ಒಂಬತ್ತು ಮೈನಸ್ ಹತ್ತು ಎರಡು ಋಣ ಪೂರ್ಣಾಂಕ ಇರೋದ್ರಿಂದ ಕೂಡಿಸ್ಬೇಕು. ಮೈನಸ್ ಒಂಬತ್ತು ಮೈನಸ್ ಹತ್ತು ಕೂಡಿಸಿದಾಗ ಮೈನಸ್ ಹತ್ತೊಂಬತ್ತು ಬರ್ತಕ್ಕಂಥದ್ದು, ಮೈನಸ್ ಹತ್ತೊಂಬತ್ತು. ಆರು ಮೈನಸ್ ಆಫ್ ಮೈನಸ್ ನಾಲ್ಕು, ಆಗ ಮೈನಸ್ ಎಂಟು ಮೈನಸ್ ಪ್ಲಸ್ ನಾಲ್ಕು, ಆರಲ್ಲಿ ನಾಲ್ಕು ಕೂಡಿಸಿದಾಗ ಹತ್ತು ಬರ್ತಕ್ಕಂಥದ್ದು. ಇನ್ನು ಮೈನಸ್ ಎರಡು ಮೈನಸ್ ಏಳು, ಆಗ ಮೈನಸ್ ಎರಡು ಮೈನಸ್ ಇದ್ದಾಗ ಕೂಡಿಸ್ಬೇಕು, ಮೈನಸ್ ಒಂಬತ್ತು ಬರ್ತಕ್ಕಂಥದ್ದು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಪ್ರಶ್ನೋತ್ತರಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನಾನು ಚೆನ್ನಾಗಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.